ನಮಸ್ಕಾರ ಎಲ್ಲರಿಗೆ. ನಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಕಳೆದ ಒಂದು 15-20 ಡೇಸಲ್ಲಿ ಮಂಗಳೂರು ಸಿಟಿದಲ್ಲಿ ಬ್ಯಾಕ್ ಟು ಬ್ಯಾಕ್ ಕೆಲವು ದರೋಡೆ ಪ್ರಕರಣ ಮತ್ತು ಮನೆ ಕಳ್ಳತನ ಪ್ರಕರಣ ದಾಖಲಾಗಿತ್ತು. ಆದರೆ ನಮ್ಮವರು ಬಹಳ ಜಾಗೃತೆಯಿಂದ ಕೆಲಸ ಮಾಡಿ ಎಲ್ಲ ಇದು ಪ್ರಕರಣಗಳಿಗೆ ಪತ್ತೆ ಮಾಡಿದ್ದಾರೆ. ಮೊನ್ನೆ ಚಡ್ಡಿ ಗ್ಯಾಂಗ್ಗೆ ಪತ್ತೆ ಮಾಡಿದ ದಿವಸ, ಅದೇ ದಿವಸ ಒಂದು ಕನ್ಕನಾಡಿ ಕಪಿತಾನಿ ಹತ್ರ ಒಂದು ಪ್ರಕರಣ ದಾಖಲಾಗಿತ್ತು. ಅಲ್ಲಿ ಒಬ್ಬ ಉಮರ್ ಫಾರೂಕ್ ಅವ್ರದ್ದು ಒಂದು ಅಂಗಡಿಯಲ್ಲಿ ಯಾರೋ ಒಬ್ಬ ಇಬ್ಬರು ಜನ ನುಗ್ಗಿ ಮನೆಯಿಂದ, ಅವರು ಶಾಪಿಂದ ಸುಮಾರು 10 ಲಕ್ಷ ಕ್ಯಾಶ್ ಕಳ್ತನ ಮಾಡಿ ಹೋಗಿದ್ರು. ರಾತ್ರಿ ರಿಪೋರ್ಟ್ ಆಗಿತ್ತು. ಬೆಳಿಗ್ಗೆ ನಮ್ಮೆಲ್ಲರಿಗೆ ಇದು ಮಾಹಿತಿ ಬಂತು. ಇಮಿಡಿಯೇಟ್ಲಿ ಕನ್ಕನಾಡಿ ಇನ್ಸ್ಪೆಕ್ಟರ್ ಶ್ರೀ ಟಿ.ಡಿ. ನಾಗರಾಜ್ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಆಮೇಲೆ ಅವರು ಮತ್ತು ಅವ್ರದ್ದು ಕ್ರೈಮ್ ಟೀಮ್ ಇಮಿಡಿಯೇಟ್ಲಿ ಈ ಕೇಸ್ ಮೇಲೆ ಭಾಳ ಸಿನ್ಸಿಯರ್ಲಿ ಇನ್ವಾಲ್ವ್ ಆಗಿ ಪತ್ತೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಸೊ ಫಸ್ಟ್ ಅವರು ಎಲ್ಲ ಸ್ಥಳೀಯ ಅದು ಪರಿಶೀಲನೆ ಮಾಡಿ ಪಂಪ್ವೆಲ್ ಜಂಕ್ಷನ್ ಆ ಕಡೆ ಎಲ್ಲ ಸ್ಥಳೀಯ ಆಟೋ ರಿಕ್ಷಾ ಮತ್ತು ಜೊತೆ ಮಾತಾಡಿದರು. ರಾತ್ರಿ ಯಾರದು ಸಸ್ಪಿಷಿಯಸ್ ಮೂಮೆಂಟ್ ಇತ್ತು ಎಲ್ಲ. Then ವಿಚಾರಣೆ ಮಾಡುವಾಗ ಒಬ್ಬರು ಅವ್ರಿಗೆ ಹೇಳಿದರು ದಟ್ ಇಬ್ಬರು ಹಿಂದಿ ಮಾತಾಡೋರು ಅರ್ಲಿ ಮಾರ್ನಿಂಗ್ ಆಟೋ ರಿಕ್ಷಾ ಮುಖಾಂತರ ರೈಲ್ವೆ ಸ್ಟೇಷನ್ ಕಡೆ ಹೋಗಿದ್ದಾರೆ. ಸೊ ಇಮಿಡಿಯೇಟ್ಲಿ ನಮ್ಮ ಇನ್ಸ್ಪೆಕ್ಟರ್ ಶ್ರೀ ಟಿ.ಡಿ. ನಾಗರಾಜ್ ಮತ್ತು ಅವ್ರ ತಂಡ ರೈಲ್ವೆ ಸ್ಟೇಷನ್ ಗೆ ಭೇಟಿ ಕೊಟ್ಟು ಅಲ್ಲಿ ಪರಿಶೀಲನೆ ಮಾಡಿ ಅರ್ಲಿ ಮಾರ್ನಿಂಗ್ ಆ ಟ್ರೈನಿಂದ ಯಾರು ಸಸ್ಪಿಷಿಯಸ್ ಮೂವ್ಮೆಂಟ್ ಏನಾದರೂ ಮಾಡಿದ್ದಾರೆ. ಸೊ ಅವರು ಸತತವಾಗಿ 2-3 ತಾಸು ಕೂತ್ಕೊಂಡು ಎಲ್ಲ ಟ್ರೈನ್ ಮೂವ್ಮೆಂಟ್ ವಾಚ್ ಮಾಡಿ ಅವ್ರಿಗೆ ಒಂದು ಕ್ಲೂ ಸಿಕ್ತು. ಯಾವ ರೀತಿ BH traders Umar Farooq ಅಂಗಡಿಯಲ್ಲಿ ಒಂದು ಸಸ್ಪಿಷಿಯಸ್ದು ಡಿಸ್ಕ್ರಿಪ್ಷನ್ ಇತ್ತು, ಫಿಸಿಕಲ್ ಡಿಸ್ಕ್ರಿಪ್ಷನ್. ಆ ಮ್ಯಾಚಿಂಗ್ ಡಿಸ್ಕ್ರಿಪ್ಷನಲ್ಲಿ ಒಂದು ಟ್ರೈನಲ್ಲಿ ಇಬ್ಬರು ಹತ್ತಾಯಿದ್ರು. So that train was Ernakulam Pune Express. So Ernakulam Pune ಎಕ್ಸ್ಪ್ರೆಸ್ಗೆ ಆಮೇಲೆ ಅವರು ಪೂರ್ತಿ ಅಲ್ಲಿ ಸ್ಥಳೀಯ ರೈಲ್ವೆ ಅಧಿಕಾರಿ ಜೊತೆಗೆ ಆ ರೈಲ್ ಅಲ್ಲಿ ಯಾರ್ಯಾರು ಹತ್ತಿದ್ದಾರೆ ಮತ್ತು ಆ ಪರ್ಟಿಕ್ಯುಲರ್ ಬೋಗಿಯಲ್ಲಿ ಯಾರ್ಯಾರಿದ್ದಾರೆ ವೆರಿಫೈ ಮಾಡಿದ ನಂತರ after 3 to 4 hours of continuous work ಅವ್ರಿಗೆ ಯಾವ ಪರ್ಟಿಕ್ಯುಲರ್ ಸೀಟ್ ಮೇಲೆ ಇಬ್ಬರು ಜನ ಕೂತಿದ್ರು ಅದರ ಬಗ್ಗೆ ಖಚಿತ ಮಾಹಿತಿ ಸಿಕ್ತು. ಸೊ ಆದ ನಂತರ ಇನ್ಸ್ಪೆಕ್ಟರು ನನ್ನ ಜೊತೆ ಮಾತಾಡಿ, ಸರ್, ಇದರ ಬಗ್ಗೆ ಏನಾದರೂ ಮಾಡಿ ನಾವು by the time we all collected this credible information, train almost Satara pass ಆಗಿತ್ತು. So next stop was Pune. So ನಾವು ಇಮಿಡಿಯೇಟ್ಲಿ ಅಲ್ಲಿ GRP SP ಅವ್ರ ಜೊತೆ ಮಾತಾಡಿ ಅವ್ರಿಗೆ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಅವರು ಇಮಿಡಿಯೇಟ್ಲಿ ತಮ್ಮ ಅಧಿಕಾರಿಗಳಿಗೆ ಅಲ್ಲಿ ನೇಮಕ ಮಾಡಿ, as soon as the train stopped, ಆ ಸಂಬಂಧಪಟ್ಟ ಇದು ಆ ಫೋಟೋಗ್ರಾಫ್ ಮ್ಯಾಚಿಂಗ್ ಮತ್ತು ಯಾವ ಅವ್ರ ಸೀಟ್ ಮೇಲೆ ಕೂತಿದ್ರು ಅವರಿಬ್ಬರಿಗೆ ತಕ್ಷಣ ಅರೆಸ್ಟ್ ಮಾಡಿದರು. ಸೊ ರಾತ್ರಿ 11, 11:30ಗೆ ಈ ಮಾಹಿತಿ ನಮಗೆ ಸಿಕ್ತು ದಟ್ ಇಬ್ಬರು ಮಂದಿಗೆ ನಾವು ಸೆಕ್ಯೂರ್ ಮಾಡಿದ್ದೀವಿ. ಆಮೇಲೆ when we verified through the video call, ನಮಗೆ ಕನ್ಫರ್ಮ್ ಆಯಿತು. ಆದ ನಂತರ ನಮ್ಮ ತಂಡ ಇಮಿಡಿಯೇಟ್ಲಿ ಇಲ್ಲಿಂದ ಪುಣೆ ಹೋಗಿ ನಿನ್ನೆ ಅವ್ರಿಗೆ ಅಲ್ಲಿ ಮಹಾಜರ್ ಮಾಡಿ ಬಾಡಿ ವಾರಂಟ್ ಆಧಾರ ಮೇಲೆ ಇವತ್ತು ಕರ್ಕೊಂಡ್ಬಂದಿದ್ದಾರೆ. ಅಲ್ಲಿ ನಾವು ಅವ್ರಿಗೆ ವಿಚಾರಣೆ ಮಾಡುವಾಗ ಅವ್ರ ಬ್ಯಾಗಿಂದ ನಮಗೆ ಇಂಟ್ಯಾಕ್ಟ್ 10,13,000 ಸಿಕ್ಕಿದೆ. 6 ಟು 7 ಅವರ್ಸ್ ಅಂತ ಒಂದು ಸೆನ್ಸಿಟಿವ್ ಘಟನೆಗೆ ನಮ್ಮ ಇನ್ಸ್ಪೆಕ್ಟರ್ ಭಾಳ ಒಂದು ಇಂಟೆಲಿಜೆನ್ಸ್ ತೋರಿಸಿ ಇಮಿಡಿಯೇಟ್ಲಿ ಒಂದು ಪತ್ತೆ ಮಾಡಿ ಒಂದು ಶ್ಲಾಘನೀಯ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಆ ಇಬ್ಬರು ಆರೋಪಿ ಮೊಹಮ್ಮದ್ ನಜೀರ್ ಹೌಸಿಲ್ ಖಾನ್ ಮತ್ತು ಇಲಿಯಾಸ್ ಖಾನ್, ಇವರು almost 25 years old. They are from Uttar Pradesh, Shravasti ಜಿಲ್ಲೆಯಿಂದ ಇದ್ದಾರೆ. ಸೊ ಅವ್ರಿಗೆ ವಿಚಾರಣೆ ಮಾಡಿ ಕೇಳುವಾಗ ಅವರು ಹೇಳಿದ್ದಾರೆ ದಟ್ ನಾವು ಕೇಳಿದ್ದೀವಿ, ಮಂಗಳೂರು ಜಿಲ್ಲೆಯಲ್ಲಿ ಭಾಳಷ್ಟು ಗೋಲ್ಡ್ ಅಂಗಡಿಗಳು ಇದೆ ಮತ್ತು ದೊಡ್ಡ ದೊಡ್ಡ ಪ್ರೊವಿಷನ್ ಸ್ಟೋರ್ಸ್ಗಳು ಇದೆ. ಸೊ ನಮಗೆ ಅಲ್ಲಿ ಸ್ವಲ್ಪ ಕಳ್ತನ ಮಾಡೋಕ್ಕೆ ಅನುಕೂಲ ಆಗ್ತದೆ. ಸೊ ಅದಕ್ಕಾಗಿ ಅವರು ಕೆಲವು ದಿವಸ ಇಲ್ಲಿಂದ ಇಲ್ಲಿ ಬಂದು ಮೊದಲೇ ಮಾಮೂಲಿ ಜಾಬ್ ಹುಡುಕ್ತಾಯಿದ್ರು, ಕ್ಯಾಟ್ರಿಂಗ್ದು ಈ ರೀತಿ. ಆದ ನಂತರ ಆ ದಿವಸ ರಾತ್ರಿ ಹುಡುಕುವಾಗ ಅವರಿಗೆ ನಾಲ್ಕು ಅಂಗಡಿಗಳು ಅನ್ನ ಕಂಡು, ಸೊ ಒನ್ ಅಂಗಡಿ ಅದು ಲಾಕ್ ಸ್ವಲ್ಪ ಲೂಸ್ ಇತ್ತು. ಆವಾಗ ಅವರು ಬಲ ಪ್ರಯೋಗ ಮಾಡಿ ಆ ಅಂಗಡಿಗೆ ಓಪನ್ ಮಾಡಿದ್ದಾರೆ. ಆಮೇಲೆ ಅದು, but anyways, we have detected and intact recovery ಇದರಿಂದ ಮಾಡಿದ್ದೀವಿ. ಅದೇ ರೀತಿ ಇನ್ನೊಂದು case South sub division team ಅವರು ಪತ್ತೆ ಮಾಡಿದ್ದಾರೆ, ಕೊಣಾಜೆ ಪೊಲೀಸ್ ಸ್ಟೇಷನ್ ಅವರು. ಸೊ ಕಳೆದು ಒಂದು 20 ಡೇಸ್ ಬ್ಯಾಕ್ ಕುಳ್ಳಾಯಿಬೆಟ್ಟು ಅಲ್ಲಿ ಡಕೈತಿ ಆದ ನಂತರ ವಿ ರಿಯಲೈಸ್ that ಸಿಟಿಯಲ್ಲಿ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಸಲ್ಲಿ ಚೆಕ್ ಪೋಸ್ಟ್ಗಳು ಫಂಕ್ಷನಿಂಗ್ ಆಗ್ತಾ ಇಲ್ಲ. ಅದು 4 ವರ್ಷ ಹಿಂದೆ ಆಪ್ರೇಟ್ ಆಗ್ತಿತ್ತು, ಮಧ್ಯದಲ್ಲಿ ಸ್ಟಾಪ್ ಆಯಿತು. ಸೊ ಮತ್ತೆ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಒಳ್ಳೆ ರಿಸಲ್ಟ್ ನಮಗೆ ಈ ಚೆಕ್ ಪೋಸ್ಟ್ಗಳಿಂದ ಸಿಕ್ಕಿತು. ಸೊ ಮುಂದಾರ್ಗಟ್ಟೆ ಚೆಕ್ ಪೋಸ್ಟಲ್ಲಿ ನಮ್ಮ PS ಮುಂದಾರ್ಕಟ್ಟೆ ಈ PSI Vinod ಅವರು ನೈಟ್ ಚೆಕ್ ಪೋಸ್ಟಲ್ಲಿ ತಮ್ಮ ಸ್ಟಾಫ್ ಜೊತೆಗೆ ಚೆಕಿಂಗ್ ಮಾಡ್ತಾಯಿದ್ರು. ಸೊ 10ನೇ ತಾರೀಕು ಅರ್ಲಿ ಮಾರ್ನಿಂಗ್ 3 ಗಂಟೆಗೆ ಒಂದು ಸ್ವಿಫ್ಟ್ ಕಾರ್ ಅಲ್ಲಿಂದ ಪಾಸ್ ಆಗ್ತಾಯಿದ್ದು. ವಿಚಾರಣೆ ಮಾಡುವಾಗ ಕಾರಲ್ಲಿ ಮೂರು ಜನ ಹುಡುಗರು ಇದ್ದರು. ಸೊ ಅವ್ರದ್ದು ಬಾಡಿ ಲ್ಯಾಂಗ್ವೇಜ್ ಸ್ವಲ್ಪ ಸಸ್ಪಿಷಿಯಸ್ ಇತ್ತು. ಬಾಡಿ ಅವ್ರಿಗೆ ವೆರಿಫೈ ಮಾಡುವಾಗ ಮತ್ತು ಕಾರ್ ಚೆಕಿಂಗ್ ಮಾಡುವಾಗ ಕಾರಲ್ಲಿ ಬಹಳಷ್ಟು ಒಂದು ಸಸ್ಪಿಷಿಯಸ್ ಐಟಮ್ಸ್ ಇತ್ತು. ಡಮ್ಮಿ ಪಿಸ್ಟಲ್ಸ್, ಡ್ಯಾಗರ್ಸ್, ಆಮೇಲೆ ಟೂಲ್ಸ್, ಇದು ಬ್ರೇಕ್ ಓಪನ್ ಮಾಡೋಕ್ಕೆ ಏನೇನು ಟೂಲ್ಸ್ಗಳು ಬೇಕು, ಆ ರೀತಿ ಭಾಳಷ್ಟು ಐಟಮ್ಸ್ಗಳು ಇತ್ತು, ಗ್ಲವ್ಸ್ ಇತ್ತು. So immediately they were taken into police custody. ಕಸ್ಟಡಿಯಲ್ಲಿ ನಂತರ ಎನ್ಕ್ವೈರಿ ಮಾಡುವಾಗ we came to know that they were repeated House theft offenders ಅವ್ರ ಮೇಲೆ ಸಾಕಷ್ಟು ಕೇಸಸ್ಗಳು ಇದಕ್ಕಿಂತ ಮುಂಚೆ ಇತ್ತು. ಒನ್ ಆಫ್ the most ಅದರಲ್ಲಿ ನೋಟೋರಿಯಸ್ ಅಫೆಂಡರ್ ವಾಸ್ ಮೊಹಮ್ಮದ್ ಸಿಯಾಬ್. ಅವರು Mangaluru city, DKJ district, Hassan, Kerala, Kasaragod 13 ಪ್ರಕರಣದಲ್ಲಿ ಮುಖ್ಯವಾಗಿ ಅವ್ರ ಮೇಲೆ ಮನೆ ಥೆಫ್ಟ್, ಡಕೈತಿ ಪ್ರಕರಣಗಳು, ಹನಿ ಟ್ರ್ಯಾಪ್ ಕೇಸಸ್, ಆಮೇಲೆ ಅಟೆಂಪ್ಟ್ ಟು ಮರ್ಡರ್, ಆ ರೀತಿ ಸಾಕಷ್ಟು ಕೇಸಸ್ಗಳು ಇತ್ತೆ. ಅದೇ ರೀತಿ ಮೊಹಮ್ಮದ್ ಅರ್ಫಾಜ್ ಮೇಲೆ ಕೂಡ ಬಜ್ಪೆ ಸ್ಟೇಷನಲ್ಲಿ ಮತ್ತು ಮಂಜೇಶ್ವರಲ್ಲಿ ಮತ್ತು ಹಾಸನಲ್ಲಿ ಥೆಫ್ಟ್ ಮತ್ತು ರಾಬರಿ ಕೇಸ್ ಇತ್ತು. ಮತ್ತು ಅಕ್ಯೂಸ್ಡ್ ಸಫ್ವಾನ್ ಮೇಲೆ ಕಡಬ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸ್ ಇತ್ತು. ಸೊ ಈ ರೀತಿ when we check their history, we were sure that ಇವರು ಇದಕ್ಕಿಂತ ಮುಂಚೆ ಕೂಡ ನಮ್ಮಲ್ಲಿ ಕೂಡ ಮಾಡಿರ್ಬೋದು. ಸೊ ಫಸ್ಟ್ ಅವರು ಒಪ್ಕೊಂಡಿದ್ದಾರೆ ದಟ್ ಆ ದಿವಸ ಕೂಡ ಅವರು ಅರ್ಲಿ ಮಾರ್ನಿಂಗ್ ಕೆಲವು ಮನೆ ಐಡೆಂಟಿಫೈ ಮಾಡಿದರು, ಅಲ್ಲಿ ಹೌಸ್ ಥೆಫ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಹೋಗಿದ್ರು. ಆ್ಯಂಡ್ ಇದಕ್ಕಿಂತ ಮುಂಚೆ ಕಳೆದ ಒಂದು ತಿಂಗಳು ಅಲ್ಲಿ ಕೊನಾಜಿ ಲಿಮಿಟಲ್ಲಿ ಮೂರು ಕಡೆ ಅವರು ಹೌಸ್ ಥೆಫ್ಟ್ ಮಾಡಿದರು. ಸೊ ಆ ಮೂರು ಪ್ರಕರಣ ಈಗ ಪತ್ತೆ ಆಗಿದೆ. ಕ್ರೈಮ್ 5/24, 82/24. ಈ ಮೂರು ಜನ ಆರೋಪಿಗಳಿಂದ ನಾವು ಒಂದು 130 ಗ್ರಾಮ್ ಗೋಲ್ಡ್ ರಿಕವರ್ ಮಾಡಿದ್ದೀವಿ. ಆಮೇಲೆ ಒಂದು ವಾಚ್, ಒಂದು ಕಾರ್, ಒಟ್ಟಾರೆ ಒಂದು 12.5 ಲಕ್ಷದ್ದು ಐಟಮ್ಸ್ ನಾವು ಪತ್ತೆ ಮಾಡಿದ್ದೀವಿ. ತುಂಬ ಶ್ಲಾಘನೀಯ ಕೆಲಸ ಮಾಡಿದ್ದಾರೆ ನಮ್ಮವರು. ಅವ್ರು ಮೂರು ಜನ ಸ್ಟೇಟ್ಮೆಂಟ್ ಆಧಾರ ಮೇಲೆ ಇನ್ನೊಬ್ಬ ಆರೋಪಿ ಮೊಹಮ್ಮದ್ ಜಮಶೀರ್ಗೆ ಕೂಡ ಅರೆಸ್ಟ್ ಮಾಡಿದ್ದೀವಿ. ಸೊ ಒಂದು ಈ ನಾಲ್ಕು ಜನ ಸಾಕಷ್ಟು ವರ್ಷದಿಂದ ಸುತ್ತಮುತ್ತ ಏರಿಯಾದಲ್ಲಿ ಕಳ್ತನ ಮಾಡ್ತಾಯಿದ್ರು. ಇವರು ಒಬ್ಬರು ring leader is Ashraf Ali, he is from Kasaragod. ಅವ್ರಿಗೆ ಕುಂಬ್ಳೆ ಪೊಲೀಸ್ ಸ್ಟೇಷನ್ ಅವರು ಕೆಲವು ದಿವಸ ಹಿಂದೆ ಹೌಸ್ ಥೆಫ್ಟಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಸೊ ಈ ಟೀಮ್ಗೆ ಕೂಡ ನಮ್ಮವರು ಬಹಳಷ್ಟು ಒಂದು ಒಳ್ಳೆ ಕೆಲಸ ಮಾಡಿ ಪತ್ತೆ ಮಾಡಿದ್ದಾರೆ. ಮತ್ತು ಕೊನಾಜೆ ಸ್ಟೇಷನ್ನಲ್ಲಿ ಕಳೆದ ತಿಂಗಳಲ್ಲಿ ಏನು ಮೂರು ಪ್ರಕರಣ ದಾಖಲಾಗಿತ್ತು, ಎಲ್ಲ ಒಟ್ಟಿಗೆ ಅವರನ್ನು ರಿಕವರಿ ಮಾಡಲಿಕ್ಕೆ ಒಂದು ಸಕ್ಸಸ್ಫುಲ್ ಆಗಿದ್ದಾರೆ. So congratulation to ACP South and his team for doing this excellent job.